ಮುರುಗಮಲ್ಲ ನಿಮ್ಮಕಾಯಲಹಳ್ಳಿ ದರ್ಗಾ ಉನ್ನತ ದರ್ಜೆಗೆ ಏರಿಸಲು ಪ್ಲಾನ್. ಕಾಟಾಚಾರಕ್ಕೆ ಬರ ಅಧ್ಯಯನ ಮಾಡುವವರಿಗೆ ನಾನು ಉತ್ತರ ಕೊಡಲ್ಲ. ಸಚಿವರಿಗೆ ನಿಮ್ಮಕಾಯಲಹಳ್ಳಿ ದರ್ಗಾ ಕಮಿಟಿ ಹಾಗೂ ಮುಸಾವರ್ಗಳಿಂದ ಅದ್ದೂರಿ ಸ್ವಾಗತ. Chintamani ರಾಜ್ಯದ ಹಲವಾರು ದರ್ಗಾಗಳಲ್ಲಿ ಬಹಳ ಹೆಚ್ಚು ಪ್ರಖ್ಯಾತಿ ಪಡೆದಿರುವ ಮುರುಗಮಲ್ಲ ಮತ್ತು ನಿಮ್ಮಕಾಯಲಹಳ್ಳಿ ದರ್ಗಾಗೆ ಅಪಾರ ಸಂಖ್ಯೆಯಲ್ಲಿ ಹಿಂದೂ ಮುಸ್ಲಿಂ ಬಾಂಧವರು ಬಂದು ತಮಗೆ ಇರುವ ತೊಂದರೆಗಳು ನಿವಾರಣೆಯಾಗಲಿ ಎಂದು ನಂಬಿಕೆ ಇಟ್ಟು ನಿವಾರಣೆಗಳನ್ನು ಬಗೆಹರಿಸಿಕೊಂಡು ಹೋಗುತ್ತಾರೆ. ಈ ಎರಡು ದರ್ಗಾಗಳು ಸುಮಾರು ನೂರಾರು ವರ್ಷಗಳ ಇತಿಹಾಸವುಳ್ಳ ದರ್ಗಾಗಳಾಗಿದ್ದು, ಎರಡು ದರ್ಗಾಗಳನ್ನು ಉತ್ತಮ ದರ್ಜೆಗೆ ಏರಿಸಲು ಮೊದಲನೇ ಹಂತದ ವಿನ್ಯಾಸವನ್ನು ಪೂರ್ಣಗೊಳಿಸಲಾಗಿದೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಹೇಳಿದರು. ತಾಲೂಕಿನ ಮುರುಗಮಲ್ಲ ಹೋಬಳಿ ನಂದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ನಿಮ್ಮಕಾಯಲಹಳ್ಳಿ ಗ್ರಾಮದಲ್ಲಿರುವ ಹಜರತ್ ಸೈಯದ್ ಜಲಾಲ್ ಕಾಕಿ ಶಾ ಮೌಲಾ ಬಾಬಾ ದರ್ಗಾ ಉರುಸ್ ಪ್ರಯುಕ್ತ ದರ್ಗಾಗೆ ಭೇಟಿ ನೀಡಿದರು. ಈ ಸಂದರ್ಭದಲ್ಲಿ ದರ್ಗಾ ಕಮಿಟಿ ಮುಜಾವಾರುಗಳ ಗ್ರಾಮಸ್ಥರಿಂದ ಅದ್ದೂರಿಯಾಗಿ ಸಚಿವರಿಗೆ ಸ್ವಾಗತ ಕೋರಿದರು. ನಂತರ ಮಾತನಾಡಿದ ಸಚಿವರು, ವಿಸ್ತೃತವಾಗಿ ಮುರುಗಮಲ್ಲ ಮತ್ತು ನಿಮ್ಮಕಾಯಲಹಳ್ಳಿ ದರ್ಗಾ ಅಭಿವೃದ್ಧಿ ಯೋಜನೆಯನ್ನು ಹಮ್ಮಿಕೊಂಡಿದ್ದೇವೆ ಎಂದು ಅವರು ನಿಮ್ಮಕಾಯಲಹಳ್ಳಿ ದರ್ಗಾಗೆ ಬರುವ ಭಕ್ತಾದಿಗಳಿಗೆ ಪಾರ್ಕಿಂಗ್ ವ್ಯವಸ್ಥೆ, ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲು ಸಂಬಂಧಪಟ್ಟ ವಕ್ಫ್ ಸಚಿವರೊಂದಿಗೆ ಎಲ್ಲ ರೀತಿಯ ಮಾತುಕತೆಗಳು ನಡೆದಿವೆ ಎಂದು ಹೇಳಿದರು. ಬಿಜೆಪಿ ನಾಯಕರು ನಡೆಸಿರುವ ಬರ ಅಧ್ಯಯನ ಕುರಿತು ಮಾಧ್ಯಮದವರು ಕೇಳಿದ ಪ್ರಶ್ನೆಗೆ ಉತ್ತರಿಸಿದ ಅವರು, ಬಿಜೆಪಿಯವರಿಗೆ ಕುಣಿಯಕ್ಕೆ ಬಾರದಂತೆ ಇರುವವರಿಗೆ ನೆಲ ಡೊಂಕು ಎಂಬಂತೆ ಅವರು ಹತಾಶರಾಗಿದ್ದಾರೆ. ಎಲ್ಲ ರೀತಿಯಲ್ಲಿ ಬಹಳ ವಿಸ್ತೃತವಾಗಿ ಕಂದಾಯ ಇಲಾಖೆಯಿಂದ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರವರು ಬರ ಅಧ್ಯಯನವನ್ನು ನಿರ್ವಹಿಸಿದ್ದಾರೆ. ಕೇಂದ್ರ ಸರ್ಕಾರದ ನಿಯಮಗಳಿಂದ ರಾಜ್ಯಕ್ಕೆ ಬಹಳಷ್ಟು ತೊಂದರೆಗಳಾಗುತ್ತಿವೆ. ಪದೇ ಪದೇ ಕಾಂಗ್ರೆಸ್ ಸರ್ಕಾರ ನಿಯಮಗಳನ್ನು ಬದಲಾವಣೆ ಮಾಡುವಂತೆ ಹೇಳುತ್ತಿದ್ದರೂ ಕೇಂದ್ರದಲ್ಲಿರುವ ಬಿಜೆಪಿ ಸರ್ಕಾರಕ್ಕೆ ಬದಲಾವಣೆ ತರುವ ಯೋಗ್ಯತೆಯಿಲ್ಲ ಎಂದು ಕೇಂದ್ರ ಸರ್ಕಾರದ ವಿರುದ್ಧ ಗುಡುಗಿದರು. ಈ ಸಂದರ್ಭದಲ್ಲಿ ದರ್ಗಾ ಅಧ್ಯಕ್ಷರಾದ ಅಮೀರ್ ಜಾನ್ ದಾದಾಪೀರ್, ಮುಖಂಡರಾದ ಸೋಮಶೇಖರ ರೆಡ್ಡಿ, ಮೌಲಾಜಿ ರಾವ್, ಕಾರ್ತಿಕ್, ವೆಂಕಟರಾಮರೆಡ್ಡಿ, ವೆಂಕಟೇಶ್, ರವೀಂದ್ರ, ಅಸ್ಲಂ, ಅಟೆಂಡರ್ ಮೆಹಬೂಬಾ, ದರ್ಗಾ ಮುಜಾವರ್ಗಳಾದ ಎಸ್ ಮೌಲಾ ಅಲಿ, ಪ್ಯಾರೇಜಾನ್, ಮೆಹಬೂಬ್ ಸಾಬ್, ತಬ್ರೇಜ್, ಶಫಿಯುಲ್ಲಾ, ಸಮೀಯುಲ್ಲಾ, ರಫೀಕ್, ಜಿಯಾವುಲ್ಲಾ, ತಾಜ್ ಫೇರ್, ಜಬಿ, ದರ್ಗಾ ಕಮಿಟಿ ಸದಸ್ಯರಾದ ಮೊಹಮ್ಮದ್ ಇಮ್ತಿಯಾಜ್, ರಿಯಾಜ್, ಜಬೀರ್, ಶಬ್ಬೀರ್, ವಾಲಿಜಾನ್, ಸದ್ದಾಂ ಸೇರಿದಂತೆ ಹೆಚ್ಚಿನ ಸಂಖ್ಯೆಯಲ್ಲಿ ಸ್ಥಳೀಯರು, ಮುಖಂಡರುಗಳು, ಗ್ರಾಮಸ್ಥರು ಭಾಗವಹಿಸಿದ್ದರು.
ಇಲ್ಲಿ ಆದಷ್ಟು ಬೇಗ ನಾವು ಯಾವುದಾದ್ರೂ ಒಂದು ಯೋಜನೆಯಲ್ಲಿ ಇಲ್ಲಿ ಗ್ರಾಮಸ್ಥರಿಗೆ ಒಂದು ಮತ್ತು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳಿಗೆ ಒಂದು ಪ್ರತ್ಯೇಕವಾಗಿ ಮಾಡುವಂಥದ್ದಕ್ಕೆ ಮುಂದಿನ ದಿನಗಳಲ್ಲಿ ಕ್ರಮ ತೆಗೆದುಕೊಳ್ತೀವಿ ಅಂತಕ್ಕಂಥ ಒಂದು ಮಾತನ್ನ ಹೇಳ್ತಾ, ಮತ್ತೊಮ್ಮೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಈ ಒಂದು ದರ್ಗಾ ಮೇಲೆ ವಿಶ್ವಾಸ ಇಟ್ಕೊಂಡು ಬರ್ತಕ್ಕಂಥವ್ರು ಎಲ್ರಿಗೂ ಒಳ್ಳೇದಾಗಲಿ ಅಂತಕ್ಕಂಥ ಮಾತನ್ನ ಹೇಳಿ, ಈ ಸಂದರ್ಭದಲ್ಲಿ ನನ್ನನ್ನು ಬಹಳ ಆತ್ಮೀಯವಾಗಿ ನಮ್ಮ ದರ್ಗಾ ಕಮಿಟಿಯವರು ನಮ್ಮನ್ನ ಸ್ವಾಗತವನ್ನ ಬಯಸಿದ್ದಾರೆ ಮತ್ತು ಒಳ್ಳೆಯ ರೀತಿಯಲ್ಲಿ ದರ್ಗಾ ಒಳಗಡೆ ದರ್ಶನವನ್ನ ಮಾಡುವಂಥ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಇಲ್ಲಿ ಅಭಿವೃದ್ಧಿ ಪಡಿಸ್ತಕ್ಕಂಥ ನಿಟ್ಟಿನಲ್ಲಿ ತಾವು ಕಾರ್ಯೋನ್ಮುಖರಾಗಬೇಕು ಅಂತ ಹೇಳಿ ನಮ್ಮ ದರ್ಗಾ ಕಮಿಟಿಯವ್ರಿಗೂ ಹೇಳ್ತಾ ಈ ಸ ಸಂದರ್ಭದಲ್ಲಿ ಮುಜಾವರ್ಸ್ ಕೂಡ ಎಲ್ಲರೂ ಪ್ರೀತಿಯಿಂದ ಬಹಳಷ್ಟು ಅವರ ಅಭಿಮಾನವನ್ನ ವ್ಯಕ್ತಪಡಿಸಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ನನ್ನ ಕೃತಜ್ಞತೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಕಾಂಗ್ರೆಸ್ ಪಕ್ಷದಲ್ಲಿ ಮಾಧ್ಯಮಗಳಲ್ಲಿ ಏರಿದೆ ವಿನ ಯಾರು ನಾಯಕರು ಎಲ್ಲರೂ ನಿನ್ನೆನೂ ತಾವು ನೋಡಿದ್ರಿ, ಎಲ್ಲರೂ ಒಗ್ಗಟ್ಟಾಗಿದ್ದಾರೆ, ಎಲ್ಲರೂ ಅನ್ಯೋನ್ಯವಾಗಿದ್ದಾರೆ, ಎಲ್ಲರೂ ಖುಷಿಯಾಗಿದ್ದಾರೆ. ನಿನ್ನೆ ಮುಖ್ಯಮಂತ್ರಿಗಳ ಮನೆಯಲ್ಲಿ ಕೂಡ ಎಲ್ಲರೂ ಒಂದು ಉಪಹಾರಕ್ಕೆ ಸೇರಿದ್ದಾರೆ ಬಹಳಷ್ಟು ಜನ ಹಿರಿಯ ಮಂತ್ರಿಗಳೆಲ್ಲರೂ. ನಾನು ಸಾಯಂಕಾಲ ಮುಖ್ಯಮಂತ್ರಿಗಳ ಜೊತೆಯಲ್ಲಿದ್ದೆ ರಾತ್ರಿ ನಿನ್ನೆ. ಅದರಿಂದ ಯಾವುದೇ ರೀತಿ ಕಲಹಗಳಿಲ್ಲ. ಕೇವಲ ಇದು ಮಾಧ್ಯಮಗಳಲ್ಲಿ ಕೆಲವರು ಉದ್ದೇಶಪೂರ್ವಕವಾಗಿ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಅದು ಯಾವುದೇ ರೀತಿ ಕಲಹಗಳಿಲ್ಲ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ, ಒಮ್ಮತವಾಗಿದ್ದೀವಿ. ಸನ್ಮಾನ್ಯ ನಮ್ಮ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರ ನಾಯಕತ್ವದಲ್ಲಿ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿಗಳು, ಇವರೆಲ್ಲರೂ ಸಹಕಾರದಿಂದ ನಮ್ಮ ಸಂಪುಟ ಇರ್ಬೋದು ಮತ್ತು ನಮ್ಮ ಶಾಸಕರು ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ. ಜನ ಏನು ನಮ್ಮ ಪಕ್ಷದ ಮೇಲೆ ವಿಶ್ವಾಸ ಇಟ್ಕೊಂಡು ಮತ ಕೊಟ್ಟಿದ್ದಾರೆ, ಖಂಡಿತ ಅವರ ನಂಬಿಕೆ ಹುಸಿಯಾಗದ ರೀತಿಯಲ್ಲಿ ಒಳ್ಳೆ ಆಡಳಿತವನ್ನ ನಮ್ಮ ಸರ್ಕಾರ ಕೊಡ್ತದೆ.
ಸರ್ ಎರಡು
ಬಿಜೆಪಿ ಅವರಿಗೆ ಕುಣಿಯೋಕ್ ಬರದೇ ಇರೋರಿಗೆ ನೆಲ ಡೊಂಕು ಅಂತ ಯಾವ ರೀತಿ ಹೇಳ್ತಾರೆ, ಆ ರೀತಿಯಾಗಿ ಅವರಿಗೆ ಹತಾಶರಾಗಿದ್ದಾರೆ. ಎಲ್ಲ ರೀತಿಯಲ್ಲಿ ಇವತ್ತು ಬಹಳ ವಿಸ್ತೃತವಾಗಿ ಬರ ಅಧ್ಯಯನ ಅಧ್ಯಯನವನ್ನ ನಮ್ಮ ಕಂದಾಯ ಇಲಾಖೆಯಿಂದ ನಮ್ಮ ಕಂದಾಯ ಮಂತ್ರಿಗಳಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಬಹಳ ಜವಾಬ್ದಾರಿಯುತವಾಗಿ ನಿರ್ವಹಿಸಿದ್ದಾರೆ. ಕೇಂದ್ರ ಸರ್ಕಾರದ ನಿಯಮಗಳು ಎನ್ ಡಿ ಆರ್ ಎಫ್ ಅಲ್ಲಿ ಇರ್ತಕ್ಕಂಥ ನಿಯಮಗಳಿಂದ ಇವತ್ತು ಬಹಳಷ್ಟು ನಮ್ಮ ರಾಜ್ಯಕ್ಕೆ ತೊಂದರೆ ಆಗಿದೆ. ಇದ್ರ ಬಗ್ಗೆ ಪದೇ ಪದೇ ನಮ್ಮ ರಾಜ್ಯ ಸರ್ಕಾರ ನಿಮ್ಮ ಎನ್ ಡಿ ಆರ್ ಎಫ್ ನ ರೂಲ್ಸ್ ಅಲ್ಲಿ ನೀವು ಬದಲಾವಣೆ ಮಾಡಿ ಇವತ್ತು ತೊಂದರೆ ಮಾಡಿದ್ದೀರಾ ಅಂತಕ್ಕಂಥದ್ರ ಬಗ್ಗೆ ಎಷ್ಟು ಸತಿ ಹೇಳಿದ್ರು ಕೂಡ ಅದ್ರ ಬಗ್ಗೆ ಬಿಜೆಪಿಯವರಿಗೆ ಅವರ ಸರ್ಕಾರ ಕೇಂದ್ರದಲ್ಲಿರ್ತಕ್ಕಂಥ ಸರ್ಕಾರದಲ್ಲಿ ಅದನ್ನ ಬದಲಾವಣೆಗಳು ತರಿಸುವಂತ ಒಂದು ಪ್ರಯತ್ನ ಮಾಡಕ್ಕೆ ಯೋಗ್ಯತೆ ಇಲ್ಲ. ಇಲ್ಲಿ ಕಾಟಾಚಾರಕ್ಕೆ ಏನೋ ಟೀಕೆ ಮಾಡಬೇಕು ಅಂತ ಬಂದು ಹೇಳುವಂತವ್ರಿಗೆ ನಾವು ಉತ್ತರ ಕೊಡುವಂತ ಅವಶ್ಯಕತೆ ಇಲ್ಲ.
ಸರ್ ಮತ್ತೆ
ನಿಮ್ಕಾಯಿಲಹಳ್ಳಿಯ ಸೈಯದ್ ಜಲಾಲ್ ಕಾಕಿ ಶಾ ಮೌಲಾ ಮೌಲಾನಾ ಮೌಲಾ ಬಾಬಾ ದರ್ಗಾ ಈ ಒಂದು ಉರುಸ್ ಸಂದರ್ಭದಲ್ಲಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರೂ ಇವತ್ತು ಆತ್ಮೀಯವಾಗಿ ನನ್ನನ್ನು ಬರಮಾಡ್ಕೊಂಡಿದ್ದಾರೆ.
ಮೌಲಾ ಬಾಬಾ.
ಅವ್ರಿಗೆಲ್ರಿಗೂ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇನೆ. ಚಿಂತಾಮಣಿಯಲ್ಲಿ ಮುರುಗಮಲ್ಲ ಅಮ್ಮ ಅಮ್ಮ ಅಮ್ಮಾಜಾನ್ ಬಾಬಾಜಾನ್ ದರ್ಗಾ ಮತ್ತು ನಿಮ್ಕಾಯಿಲಹಳ್ಳಿಯ ಈ ದರ್ಗಾ ಇವತ್ತು ರಾಜ್ಯದ ಹಲವಾರು ದರ್ಗಾಗಳಲ್ಲಿ ಬಹಳ ಹೆಚ್ಚು ಪ್ರಖ್ಯಾತಿಯನ್ನ ಪಡೆದಿರ್ತಕ್ಕಂಥ ದರ್ಗಾ. ಇಲ್ಲಿ ಬಹಳಷ್ಟು ಜನ ಅಪಾರವಾದಂಥ ನಂಬಿಕೆ ಇಟ್ಕೊಂಡು ಇಲ್ಲಿ ಬಂದು ತಮಗಿರ್ತಕ್ಕಂಥ ತೊಂದರೆಗಳು ನಿವಾರಣೆ ಆಗಲಿ ಅಂತ ಹೇಳಿ ಇಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಆ ತೊಂದರೆಗಳನ್ನ ಬಹಳಷ್ಟು ಮಟ್ಟಿಗೆ ನಿವಾರಣೆ ಮಾಡ್ಕೊಳ್ತಕ್ಕಂಥ ಒಂದು ವಿಶ್ವಾಸದಿಂದ ಇಲ್ಲಿ ಹೋಗ್ತಾರೆ. ಬಹಳಷ್ಟು ಜನಕ್ಕೆ ಆ ತೊಂದರೆಗಳು ಕೂಡ ನಿವಾರಣೆ ಆಗಿರ್ತಕ್ಕಂಥದ್ದು ಇದ್ದಾವೆ. ಇದು ನಿನ್ನೆ ಮೊನ್ನೆದಲ್ಲ, ಸುಮಾರು ನೂರಾರು ವರ್ಷ ಇತಿಹಾಸ ಇರ್ತಕ್ಕಂಥ ದರ್ಗಾಗಳು. ಅದರಿಂದ ಈಗಾಗಲೇ ನಾವು ಮುರುಗಮಲ್ಲಾಗೆ ವಿಶೇಷವಾದಂಥ ಒಂದು ಯೋಜನೆಯನ್ನು ಹಾಕ್ಕೊಂಡಿದ್ದೀವಿ. ಈಗಾಗಲೇ ಆ ನಿಟ್ಟಿನಲ್ಲಿ ಕೆಲಸ ಕಾರ್ಯಗಳು ಜರುಗ್ತಾ ಇದ್ದಾವೆ. ವಿನ್ಯಾಸ ಮಾಡ್ತಕ್ಕಂಥ ಕೆಲಸ ಆಗಿದೆ. ಈಗಾಗಲೇ ಒಂದು ಹಂತದ ಚರ್ಚೆ ಆಗಿದೆ. ಮುಂದೆ ಇನ್ನಷ್ಟು ಹೆಚ್ಚಾಗಿ ಕೆಲವು ಬದಲಾವಣೆಗಳನ್ನು ಸೂಚಿಸಿದ್ದೀವಿ. ವಿಸ್ತೃತವಾಗಿ ಒಂದು ಅಭಿವೃದ್ಧಿ ಯೋಜನೆಯನ್ನ ಮುರುಗಮಲ್ಲ ಅಮ್ಮಾಜಾನ್ ಬಾಬಾಜಾನ್ ದರ್ಗಾಕ್ಕೆ ಹಮ್ಮಿಕೊಂಡಿದ್ದೀವಿ. ಬಹುಶಃ ಅದಾದ ನಂತರ ಮುರುಗಮಲ್ಲ ಅಲ್ಲಿ ಒಂದು ಉನ್ನತ ದರ್ಜೆಗೆ ಏರ್ಸಿದ ಮೇಲೆ ನಂತರ ಬಹುಶಃ ನಮ್ಮ ಗಮನ ನಿಮ್ಮಕಾಯಲಹಳ್ಳಿ ದರ್ಗಾ ಕೂಡ ಜಾಗ ಇಲ್ಲಿ ಕಮ್ಮಿ ಇದೆ, ಆದರೂ ಕೂಡ ಇಲ್ಲಿ ವಾಹನ ನಿಲುಗಡೆಗೆ ಸಮಸ್ಯೆ ಇದೆ. ಜನ ಹೆಚ್ಚು ಬಂದಾಗ ಹಲವಾರು ಕೆಲವು ಸಣ್ಣ ಪುಟ್ಟ ವ್ಯವಸ್ಥೆಗಳಲ್ಲಿ ತೊಂದರೆ ಇದ್ದಾವೆ. ಆದರೂ ಕೂಡ ಮುಂದಿನ ದಿನಗಳಲ್ಲಿ ಇದನ್ನ ವ್ಯವಸ್ಥೆಯನ್ನು ಸುಧಾರಣೆ ಮಾಡ್ತಕ್ಕಂಥ ಕೆಲಸ ಆಗಬೇಕು. ಏನಿವತ್ತು ಮುಖ್ಯ ರಸ್ತೆಯಿಂದ ದರ್ಗಾಕ್ಕೆ ಬರ್ತಕ್ಕಂಥ ರಸ್ತೆ ಹಿಂದೆ ಎರಡು ಸಾವಿರದ ನಾಲ್ಕು ಐದನೇ ಇಸ್ವಿಯಲ್ಲಿ ಆಗ ನಾನು ಶಾಸಕನಾಗಿದ್ದಂಥ ಸಂದರ್ಭದಲ್ಲಿ ಮಂಜೂರು ಮಾಡಿಸಿದ್ದೆ. ಇದೇ ನಮ್ಮ ನಮ್ಮ ಸೋಮಶೇಖರ್ ರೆಡ್ಡಿ ಅವರೇ ಆ ಸಂದರ್ಭದಲ್ಲಿ ಆ ಕೆಲಸವನ್ನು ನಿರ್ವಹಿಸಿದ್ರು. ಈಗ ನಾನು ಬರ್ತಾ ನೋಡಿದೆ, ಈಗ ಮತ್ತೆ ಅದನ್ನು ಹೊಸದಾಗಿ ಮಾಡುವಂಥ ಅವಶ್ಯಕತೆ ಇದೆ. ಮುಂದಿನ ದಿನಗಳಲ್ಲಿ ಅದನ್ನು ಕೂಡ ಈ ರಸ್ತೆಯನ್ನು, ದರ್ಗಾದ ಮುಂದೆ ಇರ್ತಕ್ಕಂಥ ರಸ್ತೆಯನ್ನು ಒಂದು ಉತ್ತಮ ಗುಣಮಟ್ಟದ ರಸ್ತೆಯನ್ನು ಮಾಡ್ತಕ್ಕಂಥ ನಿಟ್ಟಿನಲ್ಲಿ ನಾವು ಅನುದಾನವನ್ನು ಒದಗಿಸ್ತೀನಿ ಅಂತಕ್ಕಂಥ ಸಂದರ್ಭ ಒಂದು ಭರವಸೆಯನ್ನು ಕೊಡ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ಈ ಸಂದರ್ಭದಲ್ಲಿ ಯಾರ್ಯಾರು ಅಪಾರವಾದಂಥ ನಂಬಿಕೆ ಇಟ್ಕೊಂಡು ನಿಮ್ಮಕಾಯಲಹಳ್ಳಿ ದರ್ಗಾಕ್ಕೆ ಭೇಟಿ ಕೊಡ್ತಾರೆ ಅವ್ರಿಗೆಲ್ರಿಗೂ ಹಾಂ
ಅಣ್ಣ, ಯಾರು?
లేదా ಫಿಲ್ಟರ್ ನಾವು ವಕ್ಫ್ ವಕ್ಫ್ ಸಚಿವರಿಗೆ ನಾನೇ ಪ್ರಸ್ತಾವನೆ ಕೊಟ್ಟೆ, ಮುರುಗಮಲ್ಲ ದರ್ಗಾವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿ ಆಗಬೇಕು ಆ ಪ್ರದೇಶ ಅಂತಕ್ಕಂಥದ್ದು. ಅವರು ಕೂಡ ಬಹಳ ಖುಷಿಯಿಂದ ಒಪ್ಕೊಂಡ್ರು. ಇದ್ರ ಜೊತೆಯಲ್ಲಿ ನಮ್ಮ ನಜೀರ್ ಅಹಮದ್ ಸಾಹೇಬರು, ಮುಖ್ಯಮಂತ್ರಿಗಳ ರಾಜಕೀಯ ಕಾರ್ಯದರ್ಶಿಗಳು ಸದಾ ನನ್ನ ಜೊತೆಯಲ್ಲಿದ್ದಾರೆ. ನನ್ನ ಜೊತೆ ಅವರೆಲ್ಲ ನಾನು ಏನೇ ಹೇಳಿದ್ರು ಕೂಡ ಅವರು ನಿರಂತರವಾಗಿ ನನಗೆ ಪ್ರೋತ್ಸಾಹ ಕೊಡ್ತಕ್ಕಂಥವ್ರು. ನಾವು ನಾವು ಮೂವರು, ಜಮೀರ್ ಅಹಮದ್ ಅವರು, ನಾವು ಮೂವರು ಮುರುಗಮಲ್ಲ ದರ್ಗಾವನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅಭಿವೃದ್ಧಿ ಪಡಿಸ್ತಕ್ಕಂಥದ್ದಕ್ಕೆ ಬದ್ಧವಾಗಿದ್ದೀವಿ. ಈಗಾಗಲೇ ಎಲ್ಲ ರೀತಿ ಸರ್ವೆ ಕಾರ್ಯ ಆಗಿದೆ. ಈಗಾಗಲೇ ಒಂದು ರೌಂಡ್, ಒಂದು ಸುತ್ತಿನ ಚರ್ಚೆ ಕೂಡ ನನಗೆ ನನ್ನ ನನ್ನ ಸಮ್ಮುಖದಲ್ಲಿ ನಮ್ಮ ವಿನ್ಯಾಸಗಾರರು, ಆರ್ಕಿಟೆಕ್ಟ್ಸ್ ನಮ್ಮ ಬಂದು ತೋರಿಸಿದ್ದಾರೆ. ನಾನು ಕೆಲವು ಸಲಹೆಗಳನ್ನು ಕೊಟ್ಟಿದ್ದೀವಿ. ಈಗ ಅದನ್ನೆಲ್ಲ ಬದಲು ಮಾಡಿಕೊಂಡು ಬದಲಾವಣೆ ಮಾಡಿಕೊಂಡು ಮುಂದೆ ಬರ್ತಾರೆ. ಆ ಸಂದರ್ಭದಲ್ಲಿ ನಾವು ನಮ್ಮ ನಜೀರ್ ಅಹಮದ್ ಸಾಹೇಬರು, ಜಮೀರ್ ಅಹಮದ್ ಅವರ ಸಮ್ಮುಖದಲ್ಲಿ ಅದನ್ನು ಮತ್ತೆ ಅವರ ಸಲಹೆಗಳನ್ನು ಪಡಿತೀವಿ. ಇದೆಲ್ಲ ಆದ ನಂತರ ನಮ್ಮ ಮುರುಗಮಲ್ಲ ದರ್ಗಾ ಸಮಿತಿಯವರೆಗೂ ಅದ್ರ ಬಗ್ಗೆ ಅವರ ಅಭಿಪ್ರಾಯಗಳನ್ನು ಕೇಳುವಂಥ ಕೆಲಸ ಮಾಡ್ತೀವಿ. ನಂತರ ಅದಕ್ಕೆ ಅನುದಾನ ಒದಗಿಸ್ಕೊಡೋಣ ಒದಗಿಸುವಂಥ ನಿಟ್ಟಿನಲ್ಲಿ ನಾವೆಲ್ಲರೂ ಒಟ್ಟಾಗಿ ಪ್ರಯತ್ನ ಪಟ್ಟು ಅದು ಸರ್ಕಾರದಿಂದ ಇರ್ಬೋದು ಮತ್ತು ದಾನಿಗಳ ರೂಪದಲ್ಲಿ ಇದನ್ನ ಖಂಡಿತ ಒಂದು ಬದಲಾವಣೆಯನ್ನ ತಂದು ಮಾಡಿ ತೋರಿಸ್ತೀವಿ. ಅದಾದ ನಂತರ ನಿಮ್ಮ ಕಾಯಿಲಹಳ್ಳಿಯಲ್ಲಿ ಈಗ ತಕ್ಷಣಕ್ಕೆ ಈಗೇನು ಫಿಲ್ಟರ್ ಬೇಕು ಅಂತ ಇದ್ದಾರೆ, ರಸ್ತೆದು ನಾನೇ ಹೇಳಿದ್ದೀನಿ, ಇವು ಸಣ್ಣ ಪುಟ್ಟ ಇವೆಲ್ಲ ಕೆಲವು ನಾವು ಮಾಡ್ತೀವಿ. ಆದರೆ ಮುರುಗಮಲ್ಲ ಅಭಿವೃದ್ಧಿ ಕೆಲಸ ಆದ ನಂತರ ಬಹುಶಃ ಮುಂದಿನ ದಿನಗಳಲ್ಲಿ ನಾವು ಈ ಒಂದು ನಿಮ್ಮಕಾಯಲಹಳ್ಳಿ ದರ್ಗಾ ಪ್ರದೇಶವನ್ನು ಕೂಡ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.